ನಮಸ್ಕಾರ ರೀಪ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತೈತ್ ನೋಡ್ರಿ ತಿಂಡಿ ಮ್ಯಾಚ್, ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ಫೈನಲ್ ಮ್ಯಾಚ್ ಐತಿ ಇವತ್ತ. ಅದಕ್ಕ ಒಂದು ಮಳೆ ಅಡ್ಡಿಪಡಿಸುವ ಸಾಧ್ಯತೆ ಬಹಳಷ್ಟಿದೆ. ಮಳೆ ಅಡ್ಡಿಪಡಿಸಿದ್ರೆ ಯಾವ ತರ ರೂಲ್ಸ್ ಅಪ್ಲೈ ಆಗುತ್ತೆ ಅಂತ ಹೇಳ್ತೀನಿ ಬನ್ನಿ. ಅದು 29, 30, 30 ಮತ್ತು ರಿಸರ್ವ್ ಡೇ ಕೂಡ ಈ ಫೈನಲ್ ಪಂದ್ಯಕ್ಕೆ ಇದೆ. ಮತ್ತೆ 29 ತಾರೀಕು ಮಳೆ ಆದ್ರೆ 190 ಮಿನಿಟ್ಸ್ ಎಕ್ಸ್ಟ್ರಾ ಇದೆ. ಅದರಲ್ಲೂ ಆಡ್ಲಿಲ್ಲ ಅಂದ್ರೆ ಮುಂದಿನ ದಿವಸ ಅದು ಎಲ್ಲಿಗೆ ಸ್ಟಾಪ್ ಆಗಿರ್ತೈತೆ ಮ್ಯಾಚ್ ಅಲ್ಲಿಂದ ಕಂಟಿನ್ಯೂ ಮಾಡ್ತಾರೆ ರಿಸರ್ವ್ ಡೇ ದಿವಸ. ಅವತ್ತು ಕೂಡ ಮಳೆ ಆಗಿ ವಾಶ್ ಔಟ್ ಆದ್ರೆ 190 ಮಿನಿಟ್ಸ್ ಅವತ್ತು ದಿವಸ ಎಕ್ಸ್ಟ್ರಾ ಮಿನಿಟ್ಸ್ ಇರುತ್ತೆ. ಆ ದಿವಸನೂ ಕೂಡ ರಿಸರ್ವ್ ಡೇನು ಎಲ್ಲ ವಾಶ್ ಔಟ್ ಆಯ್ತು ಅಂದ್ರೆ ಜಾಯಿಂಟ್ ವಿನ್ನರ್ ಅಂತ ಕೊಡ್ತಾರೆ ಕಪ್. ಅದು ಆಗದೆ ಇರಲಿ, ಭಾರತ ತಂಡ ಕಪ್ಪನ್ನ ಗೆಲ್ಲಿ ಅಂತ ನಮ್ಮ ಆಶಯ. ಮಳೆ ಬರದೇ ಇರಲಿ, ಪಂದ್ಯಕ್ಕೆ ಮಳೆ ಅಡ್ಡಿ ಪಡಿಸದೇ ಇರಲಿ. ಬನ್ನಿ, ಇವತ್ತ ಮ್ಯಾಚ್ ಐತೆ ನಮ್ದು ಇಂಡಿಯಾ ಮತ್ತು ಸೌತ್ ಆಫ್ರಿಕಾ. ಅದಕ್ಕೂ ಮುಂಚೆ ನನ್ನ channel name Mahesh Cric Info channel, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಮರಿಬೇಡಿ. ಓಕೆ, ಇವತ್ತ ಮ್ಯಾಚ್ ಐತ್ರಿ ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ಮ್ಯಾಚ್. ಅದ ತಿಂಡಿ ಮ್ಯಾಚ್ ಐತಿ. ಇವತ್ತು ಇಂಡಿಯಾದವ್ರು ಗೆದ್ದು ಕಪ್ಪನ್ನು ಗೆಲ್ತಾರ. ಮೂರು ಬಾರಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು ಇಂಡಿಯಾದವ್ರು ಯಾ T20 world ಕಪ್ನಾಗ ಚುಟುಕು ಕ್ರಿಕೆಟ್ನಲ್ಲಿ. 2007ರಾಗ ಒಮ್ಮೆ ಕೊಟ್ಟಿದ್ರು, ಅದು ಫಸ್ಟ್ ಟೈಮ್ ಕಪ್ಪನ್ನು ಎತ್ತಿ ಹಿಡಿದ್ರು. ಮತ್ತು 2020ರ ಎರಡರಾಗ ಕೊಟ್ಟಿದ್ರು, ಅವಾಗೂ ಆಗಲಿಲ್ಲ. ಇವಾಗ ಬಂದಾರ ಫೈನಲ್ಗ, ಈ ಸಲ ಕಪ್ ನಮ್ದ ಅಂತ ಹೇಳೋದು ಹಾಗೆ ಫಿಕ್ಸ್ ಆಗಿಬಿಟ್ಟೈತಿ. ಆಯ್ತು. ಮತ್ತೆ ಮ್ಯಾಚ್ ಮುಗಿದ ಮತ್ತೆ ಸಿಗ್ತೀವಿ ರೀ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Mahesh cricket channel subscribe ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಜೈ ಹೋ, ಜೈ ಜೈ ಇಂಡಿಯಾ, ಗೆದ್ದು ಬಾ ಇಂಡಿಯಾ.